ಇದು ಶ್ವೇತ ಚರ್ಮ ಅಥವಾ ಇಂಗ್ಲಿಷ್ನಲ್ಲಿ ವಿಟಿಲಿಗೋ ಅಂತ ಕರಿತೇವೆ. ಶ್ವೇತ ಯಾರು ಹುಡುಗಿ ಅಲ್ಲ, ಇದು ಒಂದು ಕಾಯಿಲೆ, ಸಮಾಜದಲ್ಲಿ ಸಾಮಾನ್ಯವಾದ ಕಾಯಿಲೆ. ನಿಮ್ಮೆಲ್ಲರಲ್ಲಿ ಮೂಢನಂಬಿಕೆ ತುಂಬಿದೆ, ನೀವ್ ಯಾರೂ ಸರಿಯಲ್ಲ. ಈ ಕಾಯಿಲೆ ಯಾವುದೇ ಶಾಪದಿಂದ ಬರುವಂತದ್ದಲ್ಲ, ಯಾವುದೇ ಸ್ವಚ್ಛತೆಯ ಕೊರತೆಯಿಂದ ಬರುವಂತದ್ದೂ ಅಲ್ಲ, ಭೂತ ಪ್ರೇತ ಪಿಶಾಚಿ ಇತ್ಯಾದಿಗಳಿಂದನೂ ಬರುವಂತದ್ದಲ್ಲ. ಇದು ಒಂದು ಸಾಮಾನ್ಯವಾದ ಕಾಯಿಲೆ ಅಷ್ಟೇ. ನಮ್ಮ ಚರ್ಮದಲ್ಲಿ ಬಣ್ಣವನ್ನು ಪ್ರೊಡ್ಯೂಸ್ ಮಾಡುವಂತಹ ಮೆಲನೋಸೈಟ್ಸ್ ಅಂತ ಕರಿತೀವಿ. ಇದರಲ್ಲಿ ತೊಂದರೆ ಆದ್ರೆ ಬರುವಂತದ್ ಕಾಯಿಲೆ, ಸಾಮಾನ್ಯವಾದದಷ್ಟೇ.
ಆದ್ರೆ ಡಾಕ್ಟ್ರೇ, ಇದು ನಮಗ್ ಹರಡ್ಬಿಟ್ರೆ ನಾವೇನ್ ಮಾಡೋದು?
ಆ ತರ ಅಲ್ಲ, ಇದ್ಯಾವುದೇ ಅಂಟು ರೋಗ ಅಲ್ವೇ ಅಲ್ಲ. ನೋಡಿ, ಇದು ಒಬ್ಬರಿಂದ ಇನ್ನೊಬ್ಬರಿಗೆ ಹರಡುವಂತದ್ದಲ್ಲ. ನೀವು ಶುಗರು, ಬಿ ಪಿ ಇತ್ಯಾದಿಗಳ ಬಗ್ಗೆ ಕೇಳೇ ಇರ್ತೀರಾ ಅಲ್ವಾ? ಅದೇ ತರ ವಿಟಿಲಿಗೋ ಇನ್ನೊಂದು ಕಾಯಿಲೆ ಅಷ್ಟೇ. ನನ್ನ ಪ್ರಕಾರ ವಿಟಿಲಿಗೋಗಿಂತ ಶುಗರ್ ಬಿ ಪಿನೇ ಜಾಸ್ತಿ ಭಯಂಕರವಾದದ್ದು. ಅದು ಇದೆ. ಈಗಿನ ಕಾಲದಲ್ಲಿ ಉತ್ತಮವಾದ ಆಧುನಿಕ ಚಿಕಿತ್ಸೆ ಇದೆ. ನಮ್ಮ ಇ ಎಸ್ ಐ ನಲ್ಲಿ ಎಷ್ಟೊಂದು ಟ್ರೀಟ್ಮೆಂಟ್ ಆಪ್ಷನ್ಸ್ ಇದೆ. ಬಣ್ಣವನ್ನು ಸರಿಯಾಗಿಸಲು ಎಷ್ಟೊಂದು ಕ್ರೀಮ್ಸ್ ಇದೆ, ಎಷ್ಟೊಂದು ಮಾತ್ರೆಗಳಿದೆ. ಲೈಟ್ ಥೆರಪಿ ಅಂತ ಮಾಡ್ತಾರೆ, ಮೆಲನೋಸೈಟ್ ಕಲ್ಚರ್ ಅಂತ ಕೂಡ ಇನ್ನೊಂದು ಟೆಕ್ನಿಕ್ ಇದೆ, ಹಲವಾರು ಇದೆ. ಆದ್ರೆ ಇದಕ್ಕೆಲ್ಲ ಕಂಪೇರ್ ಮಾಡಿದ್ರೆ ಉತ್ತಮವಾದ ಮದ್ದು ಏನಂದ್ರೆ ಸೊಸೈಟಿಯ ಮೈಂಡ್ ಸೆಟ್ ಅನ್ನ ಪರಿವರ್ತ ಪರಿವರ್ತನೆ ಮಾಡೋದು.